ಮಂಡ್ಯದ mysugar ಕಾರ್ಖಾನೆ ವಿದ್ಯುಕ್ತವಾಗಿ ಚಾಲನೆ ಸಿಕ್ಕಿದೆ. ಇವತ್ತು ಅಗ್ನಿ ಸ್ಪರ್ಶದ ಮೂಲಕ ಕಾರ್ಖಾನೆಗೆ ಸಚಿವರು ಚಾಲನೆಯನ್ನು ನೀಡಿದ್ದಾರೆ. ಕಾರ್ಖಾನೆ ಆವರಣದಲ್ಲಿ ಹೋಮ, ವಿಶೇಷ ಪೂಜೆ ಸಲ್ಲಿಕೆಯಾಗಿದೆ. ಮಂಡ್ಯದ mysugar ಕಾರ್ಖಾನೆ ವಿದ್ಯುಕ್ತವಾಗಿ ಪುನಾರಂಭವಾಗಿದೆ ಇವತ್ತು. ಹೀಗಾಗಿ ಇಡೀ mysugar ಆವರಣದಲ್ಲಿ ಒಂದು ಖುಷಿಯ ಸಂಭ್ರಮದ ವಾತಾವರಣ, ಹೋಮ, ವಿಶೇಷ ಪೂಜೆಯನ್ನು ಸಲ್ಲಿಕೆ ಮಾಡಲಾಗಿದೆ. ಚಲುವರಾಯ ಸ್ವಾಮಿಯಿಂದ ಬಾಯ್ಲರ್ಗೆ ಅಗ್ನಿಸ್ಪರ್ಶ ಮಾಡಿದ್ದಾರೆ. ಜೊತೆಗೆ ಸಚಿವರ ಜೊತೆ ಅಲ್ಲಿನ ಶಾಸಕ ರವಿಕುಮಾರ್ ಹಾಗೂ ಎಂಎಲ್ಸಿ ದಿನೇಶ್ ಗೂಳಿಗೌಡ ಕೂಡ ಸಾಥ್ ಕೊಟ್ಟಿದ್ದಾರೆ.
ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಃ. ಅಟ್ಲ ಕಡೆ ಹೋಗ್ಬಿಡಿ ಇನ್ನುವೇ.
ಅಣ್ಣ, ಕೈ ಮುಂದಕ್ಕೆ ನೀಡಿ ರವಿಯಣ್ಣ. ಆ, ಬ- ಅಲ್ಲೇ ಇಡ್ರಣ್ಣ.
ಧ್ರುವಂ ದೇವೋ ಬೃಹಸ್ಪತಿಃ ಮಸ್ತು ಧ್ರುವಂ ಧ್ರುವಂ ದೇವೋ ಬೃಹಸ್ಪತಿ.
ಕಳೆದ ವರ್ಷ ನಾವು ಭಾಳ ವರ್ಷ ನಿಂತಿದ್ದಂಥ ಶುಗರ್ ಫ್ಯಾಕ್ಟ್ರಿನ ಹಿಂದಿನ ಸರ್ಕಾರ ಮಾಡಲಿಕ್ಕೆ ಹೋಗಿ ಅದು ಸೂಕ್ತವಾದಂಥ ರೀತಿಯಲ್ಲಿ ಆಗದೇ ಇದ್ದಾಗ ಕಳೆದ ವರ್ಷ ಸ್ಪಷ್ಟವಾಗಿ ನಾವು ಐವತ್ತು ಕೋಟಿಯನ್ನು ಕೊಟ್ಟು ಪ್ರಾರಂಭ ಏನು ಮಾಡಿದ್ದೋ, ನಮ್ಮ ಸ್ಥಳೀಯ ಶಾಸಕರು ರವಿ, ಬಾಬಣ್ಣ, ದರ್ಶನು ಎಲ್ಲರೂ ಒತ್ತಾಯದ ಮೇರೆಗೆ, ಇಲ್ಲಿ ರೈತರ ಒತ್ತಾಯದ ಮೇರೆಗೆ ಈ ವರ್ಷ ಆಟೋಮೆಟಿಕ್ಕಾಗಿ ಯಾವುದೇ ಥರದ ಆ ಥರದ ಸನ್ನಿವೇಶ ಇಲ್ಲ. ಬಾಯ್ಲರ್ಗೆ ಇವತ್ತು ಬೆಂಕಿ ಹಾಕುವಂಥ ಕೆಲಸವನ್ನು ಮಾಡಿದ್ದೀವಿ, ಪ್ರಾರಂಭ ಆಗುತ್ತೆ. ಒಂದು ಸ್ವಲ್ಪ ಕಳೆದ ಬಾರಿ ಮಳೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಕಬ್ಬಿನ ಕೊರತೆ ಇದೆ. ಕಳೆದ ಬಾರಿ ಎರಡು ಲಕ್ಷದ ನಲವತ್ತ್ನಾಲ್ಕು ಸಾವಿರ ಹರಿದಿದ್ದೀವಿ, ಪೂರ್ಣ ಪ್ರಮಾಣದಲ್ಲಿ ಪೇಮೆಂಟು ಕೊಟ್ಟಿದ್ದೀವಿ. ಈ ವರ್ಷ ಈಗ ಒಂದು ಎರಡು ಲಕ್ಷದ ಐವತ್ತು ಸಾವಿರ ನಾವು ಹರಿಯುವಂಥ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಸೊ ಅಲ್ಲಿವರೆಗೆ ಖಾಸಗಿ ಮತ್ತು ಅಡಿಷನಲ್ ಆಗಿ ಬರ್ತಕ್ಕಂಥದ್ದನ್ನು ನೋಡಿ ಸೊ ಆಡಳಿತ ಮಂಡಳಿ ಅಧಿಕಾರಿಗಳು ಶಾಸಕರ ಸಹಕಾರದಿಂದ ಮಾಡ್ತಾರೆ. ಸೊ ಇವತ್ತು ಈ ಪ್ರಾರಂಭಕ್ಕೆ ಒಂದು ಕೆಲಸ ಮಾಡಿದ್ದೀವಿ. ಕಳೆದ ವರ್ಷ ನಾವು ಭಾಳ ವರ್ಷ ನಿಂತಿದ್ದಂಥ ಶುಗರ್ ಫ್ಯಾಕ್ಟ್ರಿನ ಹಿಂದಿನ ಸರ್ಕಾರ ಮಾಡಲಿಕ್ಕೆ ಹೋಗಿ.